ಇವಳಿಗೆ ಮಾಡಿ ನೋಡೋಣ. ಹಲೋ,
ಯಾರೋ ನೀನು ಬೇವರ್ಸಿ? ನೀನು ನನಗೆ ಪದೇ ಪದೇ ಕಾಲ್ ಮಾಡ್ತಿರ್ತೀಯಲ್ಲ ಬೇವರ್ಸಿ, ನೀನು ಯಾರೋ? ಯಾರ ಹತ್ರ ಮಾತಾಡ್ತೀಯ ನೀನು?
ಒಂದು ಮುತ್ತಾದ್ರೂ ಕೊಡೆ.
ಬೋಳಿ ಮಗನೇ, ಸುಮ್ಮನೆ ನಾಟಕ ಮಾಡ್ತಾ ಇರ್ತೀಯ ನೀನು.
ಏ ಕೊಡೆ, ಇಲ್ಲಿ ಯಾರೂ ಇಲ್ಲ.
ಮುತ್ತು ಗೋಡೆ ಕೊಡ, ನನ್ನ ಹತ್ರ ಯಾಕೆ ಕೇಳ್ತೀಯ?
ನಾನು ನಮ್ಮ ಬಾಲ್ಕನಿಯಲ್ಲಿ ಕೂತು ಹಿಂಗೆ ಹೊರಗಡೆ ನೋಡ್ತಾ ಕೂತಿದ್ದೀನಿ.
ನೀನು ಬಾಲ್ಕನಿಯಲ್ಲೋ ಆಕಾಶದಲ್ಲೋ ಬೇಕಾದ್ರೆ ಇರು, ನನಗೇನಾಯಿತು?
ಹೌದೌದು, ಇಲ್ಲ ಕಣೆ.
ನಿನಗೆ ಮಾನ ಮರ್ಯಾದೆ ಇಲ್ವಾ ಕಣೋ ನಿನಗೆ? ನೀನು ಯಾರ ಹತ್ರ ಮಾತಾಡ್ತೀಯ ನೀನು ಬೇವರ್ಸಿ ನೀನು?
ಏ ಹಾಗೇನಿಲ್ಲ.
ನಿನಗೆ ಮಾನ ಮರ್ಯಾದೆ ಇದ್ರೆ ನೀನು ಈ ಥರ ಮಾತಾಡ್ತೀಯ ನೀನು?
ಹಾಂ
ಯಾರ ಹತ್ರ ಅಂತ ತಿಳ್ಕೊಂಡಿದ್ಯಾ ನೀನು?
ಇಲ್ಲ, ಇಲ್ಲಿ ಫ್ರೆಂಡ್ ಒಬ್ಬ ಇದ್ದಾನೆ.
ನೀನು ಯಾರ ಹತ್ರ ಮಾತಾಡ್ತೀಯ ನೀನು?
ಹಾಂ ಹಾಂ, ಕೊಡ, ಒಂದು ಮುತ್ತು ಕೊಡು.
ನಿನಗೆ ಭಾಷೆ ಇಲ್ವಾ ನಿನಗೆ? ಎಷ್ಟು ಹೇಳಿದ್ರು ಫೋನ್ ಮಾಡಬೇಡ ಫೋನ್ ಮಾಡಬೇಡ ಅಂತಂದರೆ ನಿನಗೆ ಭಾಷೆ ಇಲ್ವಾ? ಮೆಂಟಲ್ ಪೀಸಾ ನೀನು?
ಈ ಹಲ್ಕಟ್ ಬೆಳಗ್ಗೆ ಬೆಳಗ್ಗೆನೆ ಶುರು ಮಾಡ್ದ, ಮಾನ ಮರ್ಯಾದೆ ಇಲ್ದವನು, ಕಂಡವರ ಹೆಣ್ಮಕ್ಳಿಗೆ ಫೋನ್ ಮಾಡಲಿಕ್ಕೆ.
ನೀನೇನೋ ಸುಮ್ಮನೆ ಕೂತಿದ್ದೀಯಾ? ಒಂದೆರಡು ಹುಡುಗಿರ್ನ ಪಟಾಯಿಸು, ಒಳ್ಳೆ ಜಾಲಿ ಆಗುತ್ತೆ. ಹಿಂಗೆ ಸುಮ್ಮನೆ ಕೂತೇನು ಪ್ರಯೋಜನ ಇಲ್ಲ, ಪಟಾಯಿಸೋ.
ಈ ಊರಲ್ಲಿರೋ ಹುಡುಗಿಯರು ನಿನಗೆ ಫೋನ್ ಮಾಡೋದು, ಮತ್ತೆ ನಾನೆಲ್ಲಿಂದ ಪಟಾಯಿಸೋದು?
ಅದೆಲ್ಲ ಒಂದು ಕಲೆ ಕಣೋ. ನಮ್ಮನ್ನು ಹುಡುಗಿಯರಿಗೆ ಇಷ್ಟಪಡಬೇಕು, ಅವ್ರ ನಂಬರ್ ಕೊಡಬೇಕು, ನಂಬರ್ ಇಸ್ಕೊಳ್ಳೋಕ್ಕೂ ಒಂದು ರೀತಿ ಇದೆ, ಅದೆಲ್ಲ ತಿಳ್ಕೊ, ನೋಡಿ ಕಲಿ.
ನೀನು ಹೇಳೋದನ್ನೆಲ್ಲ ಕಲಿಯೋಕ್ಕೆ ನಾನು ಶಾಲೆಗೆ ಹೋಗುವಾಗಲೂ ಏನೂ ಕಲ್ತಿಲ್ಲ, ಮತ್ತೆ ಇನ್ನೂ ಕಲಿಯೋಕ್ಕಾಗುತ್ತಾನೋ?
ಅದಕ್ಕೆ ನಾನು ನಿನಗೆ ಶಾಲೆ ಪಾಠ ಕಲಿಯಕ್ಕೆ ಹೇಳಿದ್ದಲ್ಲ, ABCD ಆ ಈ ಎಲ್ಲ ಕಲಿಯಕ್ಕೆ ಹೇಳಿದ್ದಲ್ಲ ಕಣೋ. ಹುಡುಗಿರ್ನ ಪಟಾಯಿಸೋದು ಹೆಂಗೆ ಅಂತ ಕಲಿ ಅಂತ ಹೇಳಿದ್ದು. ಅಂತ ನಾವೆಲ್ಲ ಫೋನಲ್ಲಿ ಮಾತಾಡುವಾಗ ಹಿಂಗೆ ಜೊಲ್ಲುಡ್ಸೋದೆಲ್ಲ ಮಾಡಬಾರ್ದು.
ಜೊಲ್ಲುರ್ಸಕ್ಕೇನೋ ನಾನೇನು ನಾಯಿಯ?
ಅದಕ್ಕೆ ನಾನು ನಿನಗೆ ನಾಯಿ ಅಂತ ಏನು ಹೇಳಿಲ್ಲಲ್ಲ. ಏನಿಲ್ಲ ಆದರೂ ನಂತರ ಒಂದು ಕೋಳಿ ಆದರೂ ಆಗು, ಸುಮ್ಮನೆ ಹಿಂಗೆ ನೋಡ್ತಾ ಇರೋದಲ್ಲ.
ಆಯ್ತು ಆಯ್ತು ಇರು, ನಿನ್ನ ಹತ್ರ ಮಾತಾಡಿ ಪ್ರಯೋಜನ ಇಲ್ಲ, ನಿನ್ನದೇ ಸರಿ.
ಹಾಂ, ಇವಳಿಗೆ ಇವತ್ತು ಫೋನೇ ಮಾಡಿಲ್ಲ, ಇವಳಿಗೆ ಮಾಡಿ ನೋಡೋಣ. ಹಲೋ,
ಬೇವರ್ಸಿದು ಶುರುವಾಯಿತು ಬೆಳಿಗ್ಗೆನೆ.
ಏನು ಮಾಡ್ತಾ ಇದೀಯಾ?
ನಿನಗೆ ಪಿಂಡ ಬಿಡ್ತಾ ಇದ್ದೀನಿ ಬೇವರ್ಸಿ.
ಹೌದಾ?
ಹೌದು.
ಹಾಗಾದರೆ ಒಂದು ಮುತ್ತಾದರೂ ಕೊಡೆ,
ಥು ನಾಯಿ,
ಒಂದು ಮುತ್ತು ಕೊಟ್ಟು ಕಟ್ ಮಾಡಿ.
ಮುತ್ತು ನಿನ್ನನೆ ನಾಯಿಗೆ ಕೊಡು.
ಹಾಂ ಹಾಂ.
ಅವನ ತಲೆಯಲ್ಲಿ ಬರ್ದಿದ್ದು ನನ್ನ ತಿಕ್ಕದಲ್ಲಿ ಕೂಡ ಬರ್ದಿಲ್ಲಲ್ಲ.
ಆಯ್ತಾ, ನೀನಿಲ್ಲೇ ಕೂರು. ನನಗೆ ನನ್ನ ಗರ್ಲ್ ಫ್ರೆಂಡ್ ಮೆಸೇಜ್ ಕಳಿಸ್ತಾ ಇದ್ದಾಳೆ. ನಾನು ನೋಡಿಲ್ಲ ಅಂದ್ರೆ ಅವಳಿಗೆ ಆಗಲ್ಲ ಕಣೋ, ದಿನಾ ನೋಡಬೇಕು. ಮುತ್ಕೊಡ್ತಾಳೆ ದಿನ. ಇಲ್ಲೇ ಕೂರು ನೀ, ಬರ್ತೀನಿ.
ಪುಣ್ಯ ಮಾಡಿದ ಜನ್ಮ ನಂದು ಒಂದು ಜನ್ಮನ.
ಛೇ, ಇದುವರೆಗೂ ನನ್ನ ಹತ್ರ ಒಂದು ಹುಡುಗಿನೂ ಕರೆಕ್ಟ್ ಮಾತಾಡಿಲ್ಲ. ನನಗೆ ಲವ್ ಸಹ ಇಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ತಿಳ್ಕೊಂಡಿದ್ದೆ ನನಗೆ ಸುಮಾರು ಲವ್ ಇದೆ ಅಂತ. ಒಂದು ಹುಡುಗಿರಿಗೂ ನನ್ನ ಕಂಡ್ರೆ ಆಗ್ತಾ ಇಲ್ಲ. ಈಗ ಅವನ ಹತ್ರ ಹೇಳಿ ಬಂದೆ, ಗರ್ಲ್ ಫ್ರೆಂಡ್ ಕರಿತಾ ಇದೆ, ಹೋಗ್ತೀನಿ ಅಂತ. ಅವನ ಕಣ್ಣಿಗೆ ಬೀಳ್ದಂಗೆ ಎಲ್ಲಾದ್ರೂ ಹೋಗಿ ಕೂರಬೇಕು. ಅವನ ಕಣ್ಣಿಗೆ ಬಿದ್ದರೆ ಅವನಿಗೆ ಗೊತ್ತಾಗುತ್ತೆ. ಛೇ, ಯಾಗೆಲ್ಲ ಮೇಂಟೈನ್ ಮಾಡಬೇಕು. ಇವನೇ ಅವನು ಬೆಳಿಗ್ಗೆನೆ ದೊಣ್ಣೆ ಇಟ್ಕೊಂಡು ಬೈತಾ ಬರ್ತಾನಲ್ಲ.
ಬೋಳಿ ಮಗ ಸಿಗ್ಲಿ ನನ್ನ ಕೈಗೆ, ಸಿಗ್ಲಿ ಬೇವರ್ಸಿ ನನ್ನ ಕೈಗೆ, ಅವನ ಕೈಕಾಲು ಮುರಿತೀನಿ.
ಏನಣ್ಣ, ಯಾರ್ದೋ ಕೈಕಾಲು ಮುರಿತೀನಿ ಅಂತ ಹೇಳ್ತಾ ಇದ್ದೀರಾ ಬೆಳಿಗ್ಗೆ ಬೆಳಿಗ್ಗೆನೆ? ಯಾರ್ದಣ್ಣ? ಏನಾಯಿತು? ಏನಾಯ್ತಣ್ಣ ಅಷ್ಟಕ್ಕೂ? ಒಬ್ಬರು ಕೈಕಾಲು ಮುರಿಯೋಕ್ಕೆ ಏನಾಯಿತು ಅಷ್ಟಕ್ಕೂ ನಿಮಗೆ?
ಯಾವನೋ ಒಬ್ಬ ಬೇವರ್ಸಿ ನನ್ನ ಹೆಂಡತಿಗೆ ಕಾಲ್ ಮಾಡಿ ಮೆಸೇಜ್ ಮಾಡಿ ಹೇಳೋದು ಮುತ್ತು ಕೊಡು ಮುತ್ತು ಕೊಡು ಅಂತ. ಬಿಡಲ್ಲ ಅವನ್ನ.
ಅಲ್ಲಣ್ಣ, ನಿಮ್ಮ ಹೆಂಡತಿ ಹೆಸರು ಪುಷ್ಪ, ಕವಿತಾ, ರಾಣಿ, ಇವರು ಯಾರಾದ್ರ?
ನನ್ನ ಹೆಂಡತಿ ಅದ್ಯಾವುದಲ್ಲ, ಭಾಗ್ಯಲತ.
ಅಯ್ಯೋ, ನನ್ನ ಕೈ ಕಾಲು ಉಳಿತು ಪುಣ್ಯ. ನಾನಂತವನಿಗೆ ದೇವ್ರೇ. ಮತ್ತೇನಾಯ್ತಣ್ಣ, ಮುತ್ತು ಕೊಟ್ರ?
ಕಾಟ ತಡೆಯಕ್ಕಾಗದೆ ನಾನು ತುಟಿದ್ದು ಫೋಟೋ ಕಳಿಸಿದ್ದು, ಅವನ ಮುಖ ಆದ್ರೂ ಬರಲಿ ಅಂತ. ಆದರೂ ಆ ಅಳ್ಕಟ್ಟು ಬೇವರ್ಸಿ ಒಂದು ಫೋಟೋನು ಕಳಿಸಲ್ಲ, ಖಾಲಿ ಮುತ್ಕೊಡು ಮುತ್ಕೊಡು ಅಂತ ಹೇಳು. ಅವಾಗ ನನ್ನ ಕೈಗಿಲಿ ಸಿಗ್ಲಿ ಬೇವರ್ಸಿ.
ಏನು ಮಚ್ಚ, ನೀನು ಕೊಟ್ಟಿದ್ದೊಂದು ನಂಬರಲ್ಲಿ ಯಾವ ಹುಡುಗಿರು ಕರೆಕ್ಟ್ ಮಾತಾಡ್ತಾ ಇಲ್ಲ ಕಣ. ಒಂದು ಒಳ್ಳೆ ನಂಬರ್ ಏನಾದರೂ ಕೊಡ. ಎಲ್ಲರೂ ಉಗಿಯೋರೆ ಪೂರ್ತಿ. ಒಳ್ಳೆ ನಂಬರ್ ಇದ್ರೆ ಕೊಡ.
ಓ, ಇವನ ಕೆಲಸ ಇದಾ? ಏನೋ ಅವನ ಹೆಂಡತಿಗೆ ನೀನಾ ಕಾಲ್ ಮಾಡಿದ್ದು? ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ, ಹೋಗ ಮುಚ್ಕೊಂಡು.
ನನಗೂ ಆಸೆಗಳೆಲ್ಲ ಇರುತ್ತಲ್ವಾ?
ಬೇವರ್ಸಿ ನಿನ್ನ ಕೆಲಸ ಅನ್ನೋದು.
ಇನ್ ಮಾಡಲ್ಲಣ್ಣ.
ನಿಲ್ಲು, ಬೋರ್ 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 ಬೇವರ್ಸಿ, ನಿಲ್ಲು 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 ಬೇವರ್ಸಿ.
ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ.